ನಗರದ ರಂಗಮಂದಿರದಲ್ಲಿ ಬುಧವಾರದಂದು ಬೆಳಿಗ್ಗೆ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿ ವತಿಯಿಂದ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿ ಕರ್ನಾಟಕ ವಿಶ್ವ ಮಾನವ ಹಕ್ಕುಗಳ ಸಮಿತಿ ರಾಜ್ಯ ಅಧ್ಯಕ್ಷ ಗಲ್ ಪೇಟೆ ಕೆಸಿ ಸಂತೋಷ್ ಮಾತನಾಡಿ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯರೇ ಹಾಗೂ ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿಯ ಸೈನಿಕ ಪಡೆಗಳೇ ಮತ್ತು ಶಾಲಾ ಮಕ್ಕಳೇ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರೇ, ಏನು ಮಾನವ ಹಕ್ಕುಗಳಂದರೆ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ ನಮ್ಮ ಗಣ್ಯರೆಲ್ಲರೂ, ಪ್ರತಿಯೊಂದು ವಿವರನೂ ಹೇಳಿದ್ದಾರೆ. ನಿಮಗೆ ನಮ್ಮ ಮನವಿ ಏನು ಅಂದರೆ, ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿ ಮನವಿ ಏನು ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಡೀತಾ ಇರೋ ವಿದ್ಯಮಾನಗಳ ಬಗ್ಗೆ, ಯಾಕಂದ್ರೆ ಎಲ್ಲಾದರೂ ಅನ್ಯಾಯ ನಡೀತಾ ಇರಬೇಕಾದ್ರೆ ಜನ ಅವ್ರಿಗೇನೋ ಗಲಾಟೆ ಆಗ್ತದೆ, ಅವ್ರೇನೋ ಮಾಡ್ಕೊಂತ ಇದಾರೆ ಅಂತ ಹೇಳಿದ್ರೆ ರೋಡ್ ಪಕ್ಕದಲ್ಲಿ ನಿಂತ್ಕೊಂಡು ಕೂಡ ಸುಮ್ಮನೆ ನೋಡ್ಕೊಂಡು ಹೋಗ್ತೀವಿ, ವಿಡಿಯೋ ಮಾಡ್ತೀವಿ ಹೊರತು ಅದನ್ನ ಕೇಳಿ ಮಾಡೋಂಥದ್ದು ಯಾರೂ ಇರಲ್ಲ. ಯಾಕಂದ್ರೆ ತನ್ನವ್ರಿಗೂ ಏನಾದರೂ ಕುತ್ತು ಬಂದಾಗ ಮಾತ್ರನೇ ಆ ಪ್ರಾಬ್ಲಮ್ ಫೇಸ್ ಮಾಡೋದಕ್ಕೆ ಹೋಗ್ತಾರೆ. ಅದ್ರ ಬದಲು ಎಲ್ಲಾದ್ರೂ ಅನ್ಯಾಯ ನಡೆಯೋ ಟೈಮಲ್ಲಿ ನಿಮ್ಗಾಗಿರೋಂಥದ್ದು ಬೇರೆಯವ್ರಿಗಾಗುತ್ತೋ ಯಾರಿಗೂ ಆಗುತ್ತೋ ಅದನ್ನ ತಟ್ಟಿ ಕೇಳೋವಂಥ ಸಮಯ ಸಮಯ ಬಂದ್ರೆ ಅಲ್ಲಷ್ಟು ಕಲ್ಲೇ ಸ- ಸಮಸ್ಯೆ ಬಗೆಹರುತ್ತೆ, ನಿಮ್ಮವರೆಗೂ ಬರೋರ್ಗೂ ಆಗಲ್ಲ. ಇದನ್ನ ಮಾಡಂತಾರೆ. ಯಾಕಂದ್ರೆ ಇಷ್ಟೊತ್ತು ಮಾನವ ಹಕ್ಕುಗಳ ಬಗ್ಗೆ ಏನು ಅಂತ ಹೇಳಿದಾರೆ, ಒಂದೆರಡು ಮಾತು ಮಾತಾಡಬೇಕು ಅಂತ ಹೇಳ್ತಾ ಇದ್ವಿ. ಆಲ್ರೆಡಿ ಚಿಕ್ಕ ಮಕ್ಕಳು ಇದ್ದೀರಾ, ನಮ್ಮ ಮಾನವ ಮಾನವ ಹಕ್ಕುಗಳ ಸೈನಿಕ ಬಗ್ಗೆ ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ. ದಯವಿಟ್ಟು ರಸ್ತೆ ಬದಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾರಾದರೂ ಅಪಘಾತ ಅಪಘಾತಕ್ಕೆ ಆದಾಗ ಮೊಬೈಲ್ ತಗೊಂಡು ದಯವಿಟ್ಟು ವಿಡಿಯೋ ಮಾಡಕ್ಕೆ ಹೋಗ್ಬೇಡಿ. ಅವ್ರಿಗೆ ಏನು ಸಹಾಯ ಹಸ್ತ ಮಾಡಬೇಕು ಅದನ್ನು ಮಾಡಿ. ಒನ್ not eight ಕರೆ ಮಾಡೋದು, ಒನ್ not two ಕರೆ ಮಾಡೋದು, ಇಂಥದನ್ನು ಮಾಡಿ. ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಈ ಯೂಟ್ಯೂಬು, ಫೇಸ್ಬುಕ್ಕುಗಳಲ್ಲಿ ಇವೆಲ್ಲ ನೋಡ್ತಾ ಇದ್ರೆ ಅವ್ರು ಕಾಪಾಡೋ ಬದಲು ವಿಡಿಯೋ ಮಾಡ್ಕೊಂಡು ವ್ಯೂಸ್ ಬರುತ್ತೆ ಅಂತ ಹೇಳ್ಬಿಟ್ಟು ಮಾಡೋಂಥದ್ದು ಜಾಸ್ತಿ ಆಗ್ಬಿಟ್ಟಿದೆ. ಅಲ್ಲೂ ವೈಲೇಷನ್ ಅದನ್ನು. ಯಾಕಂದ್ರೆ ನಾ ಪಾಪ ನತ್ತು ನಡೆ ನಡೆ ಸಾಯ್ತಾ ಇರ್ತಾನೆ ಅವನು, ಅದನ್ನು ವಿಡಿಯೋ ತೆಗೆದೇ ಅಪ್ಲೋಡ್ ಮಾಡ್ತಾನೆ, ಅದು ವೈಲೇಷನ್ ಆಗುತ್ತೆ. ನಾಳೆ ದಿನ ಅದೇ ನಮ್ಮ ಪರಿಸ್ಥಿತಿ ಬಂದಾಗ ನಾವು ಅವಾಗ ನಮಗೆ ಗೊತ್ತಾಗುತ್ತೆ. ದಯವಿಟ್ಟು ಇದನ್ನ ಯಾರೂ ಏನು ಮಾಡೋಕೆ ಹೋಗ್ಬೇಡಿ. ಎರಡು ಮಾತುಗಳನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ, ಇನ್ನೊಂದು ಬಾರಿ ಮತ್ತೊಂದು ಬಾರಿ ನಿಮ್ಮ ಹಕ್ಕನ್ನ ನೀವೇ ಕೇಳಿ ಪಡಿಬೇಕು. ಇಲ್ಲ ಅಂದ್ರೆ ಗನ ಯಾರೂ ನಿಮಗೆ ಕೊಡೋಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ನಿಮ್ಮ ಹಕ್ಕನ್ನು ನೀವೇ ಕೇಳಿ ಪಡೀರಿ. ತಪ್ಪು ಕಾಣಿಸಿದಾಗ ಕೇಳೋವಂಥದ್ದಾಗಬೇಕು.
ಪುಸ್ತಕಗಳು, ಬುಕ್ಕುಗಳು ನೋಡಿಕೊಂಡು ಓದೋಂಥ ಅಭ್ಯಾಸ ಬೆಳೆಸ್ಕೋಬೇಕು, ಒಳ್ಳೆ ಹವ್ಯಾಸನ ಬೆಳೆಸ್ಕೋಬೇಕು. ತಂದೆ ತಾಯಿಗೆ ಒಳ್ಳೆ ಮಕ್ಕಳೇ ಆಗಬೇಕು. ತಂದೆ ತಾಯಿಗೆ ಒಳ್ಳೆ ಮಕ್ಕಳಾದ ಮೇಲೇ ಸಮಾಜಕ್ಕೆ ಉತ್ತಮ ಪ್ರಜೆಯಾಗಲಾಗ್ತದೆ ನೀವು. ದಯವಿಟ್ಟು ಇದೊಂದು ಮಾಡಿ, ವಿನಂತಿ ನಿಮ್ಮ ಹತ್ರ ಸಂಪೂರ್ಣವಾಗಿ. ಆ, ಈ ಎರಡು ಮಾತನ್ನು ಮಾತಾಡೋದಕ್ಕೆ ಆ, ಅವಕಾಶ ಕೊಟ್ಟಿದ್ದಕ್ಕೆ ತುಂಬ.
ಮನವಿ ಮಾಡ್ತೀನಿ.
ಆ ದೀಪ ಸೈಡ್ಗೆ ಇಟ್ಬಿಡಿ.